ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಭಾರತೀಯ ಬ್ಯಾಂಕಿಂಗ್ ವ್ಯವಸ್ಥೆಗಳಲ್ಲಿ ಸ್ಕ್ಯಾಮರ್ಗಳು ಸಾಮಾನ್ಯವಾಗಿ ಬಳಸುವ 10 ತಂತ್ರಗಳು. ಜಾಗೃತರಾಗಿರಿ ಮತ್ತು ಹಗರಣ ಸುರಕ್ಷಿತರಾಗಿರಿ. 1. ಟ್ರಾಯ್ ಫೋನ್ ಹಗರಣ. ಅಕ್ರಮ ಚಟುವಟಿಕೆ ಅಥವಾ ಕೆವೈಸಿ ಅನುಸರಣೆಯನ್ನು ಉಲ್ಲೇಖಿಸಿ ನಿಮ್ಮ ಮೊಬೈಲ್ ಸೇವೆಗಳನ್ನು ಅಮಾನತುಗೊಳಿಸುವುದಾಗಿ ಸ್ಕ್ಯಾಮರ್ಗಳು ಬೆದರಿಕೆ ಹಾಕುತ್ತಾರೆ. ವಾಸ್ತವ: ಟ್ರಾಯ್ ಸೇವೆಗಳನ್ನು ಸ್ಥಗಿತಗೊಳಿಸುವುದಿಲ್ಲ, ಟೆಲಿಕಾಂ ಕಂಪನಿಗಳು ಮಾತ್ರ ಮಾಡಬಹುದು. 2. ಕಸ್ಟಮ್ಸ್ನಲ್ಲಿ ಪಾರ್ಸೆಲ್ ಸಿಕ್ಕಿಹಾಕಿಕೊಂಡಿದೆ. ಅಕ್ರಮ ಸರಕುಗಳನ್ನು ಹೊಂದಿರುವ ಕಾರಣಕ್ಕಾಗಿ ನಿಮಗೆ ತಿಳಿಸಲಾದ ಪಾರ್ಸೆಲ್ ಅನ್ನು ತಡೆಹಿಡಿಯಲಾಗಿದೆ ಎಂದು ಸ್ಕ್ಯಾಮರ್ಗಳು ಹೇಳಿಕೊಳ್ಳುತ್ತಾರೆ ಮತ್ತು ದಂಡವನ್ನು ಕೋರುತ್ತಾರೆ. ಕ್ರಿಯೆ: ಸಂಪರ್ಕ ಕಡಿತಗೊಳಿಸಿ ಮತ್ತು ಸಂಖ್ಯೆಯನ್ನು ವರದಿ ಮಾಡಿ. 3. ಡಿಜಿಟಲ್ ಅರೆಸ್ಟ್. ಸ್ಕ್ಯಾಮರ್ಗಳು ನಕಲಿ ಪೊಲೀಸ್ ಅಧಿಕಾರಿಗಳಂತೆ ಪೋಸ್ ನೀಡುತ್ತಾರೆ ಮತ್ತು ಕ್ರಿಮಿನಲ್ ಚಟುವಟಿಕೆಗಾಗಿ ನಿಮ್ಮನ್ನು ಆನ್ಲೈನ್ನಲ್ಲಿ ಪ್ರಶ್ನಿಸುವುದಾಗಿ ಬೆದರಿಕೆ ಹಾಕುತ್ತಾರೆ. ರಿಯಾಲಿಟಿ: ಪೊಲೀಸರು ಡಿಜಿಟಲ್ ಬಂಧನಗಳನ್ನು ಅಥವಾ ಆನ್ಲೈನ್ ವಿಚಾರಣೆಗಳನ್ನು ನಡೆಸುವುದಿಲ್ಲ. 4. ಕುಟುಂಬದ ಸದಸ್ಯರನ್ನು ಬಂಧಿಸಲಾಗಿದೆ, ಸಂಬಂಧಿಯನ್ನು ಬಂಧಿಸಲಾಗಿದೆ ಎಂದು ವಂಚಕರು ಹೇಳಿಕೊಳ್ಳುತ್ತಾರೆ ಮತ್ತು ಪಾವತಿಗೆ ಒತ್ತಾಯಿಸುತ್ತಾರೆ. ಕ್ರಮ: ಕ್ರಮ ಕೈಗೊಳ್ಳುವ ಮೊದಲು ಕುಟುಂಬ ಸದಸ್ಯರೊಂದಿಗೆ ಪರಿಶೀಲಿಸಿ. 5. ರಿಚ್ ಕ್ವಿಕ್ ಟ್ರೇಡಿಂಗ್. ಸಾಮಾಜಿಕ ಮಾಧ್ಯಮ ಜಾಹೀರಾತುಗಳು ಸ್ಟಾಕ್ ಹೂಡಿಕೆಗಳಲ್ಲಿ ಹೆಚ್ಚಿನ ಆದಾಯವನ್ನು ಭರವಸೆ ನೀಡುತ್ತವೆ. ರಿಯಾಲಿಟಿ: ಹೆಚ್ಚಿನ ಆದಾಯದ ಯೋಜನೆಗಳು ಸಂಭವನೀಯ ಹಗರಣಗಳಾಗಿವೆ. 6. ದೊಡ್ಡ ಪ್ರತಿಫಲಗಳಿಗಾಗಿ ಸುಲಭ ಕಾರ್ಯಗಳು, ಆನ್ಲೈನ್ ಉದ್ಯೋಗಗಳು. ಸರಳ ಕಾರ್ಯಗಳಿಗಾಗಿ ಸ್ಕ್ಯಾಮರ್ಗಳು ಹೆಚ್ಚಿನ ಮೊತ್ತವನ್ನು ನೀಡುತ್ತಾರೆ, ನಂತರ ಹೂಡಿಕೆ, ಭದ್ರತಾ ಠೇವಣಿಗಾಗಿ ಕೇಳುತ್ತಾರೆ. ವಾಸ್ತವ: ಸುಲಭ ಹಣದ ಯೋಜನೆಗಳು ಹಗರಣಗಳಾಗಿವೆ. 7. ನಿಮ್ಮ ಹೆಸರಿನಲ್ಲಿ ಲಾಟರಿ. ನೀವು ಲಾಟರಿ ಗೆದ್ದಿರುವಿರಿ ಮತ್ತು ಖಾತೆಯ ವಿವರಗಳು ಅಥವಾ ಭದ್ರತಾ ಠೇವಣಿಯನ್ನು ಕೇಳುವ ಎಸ್ಎಂಎಸ್, ಇಮೇಲ್. ಕ್ರಿಯೆ: ಸಂದೇಶ, ಇಮೇಲ್ ಅನ್ನು ನಿರ್ಲಕ್ಷಿಸಿ, ಅಳಿಸಿ. 8. ತಪ್ಪಾದ ಹಣ ವರ್ಗಾವಣೆ. ಸ್ಕ್ಯಾಮರ್ಗಳು ತಪ್ಪಾದ ಕ್ರೆಡಿಟ್ ವಹಿವಾಟುಗಳನ್ನು ಕ್ಲೈಮ್ ಮಾಡುತ್ತಾರೆ ಮತ್ತು ಮರುಪಾವತಿಗಾಗಿ ಕೇಳುತ್ತಾರೆ. ಕ್ರಿಯೆ: ನಿಮ್ಮ ಬ್ಯಾಂಕ್ನೊಂದಿಗೆ ವಹಿವಾಟುಗಳನ್ನು ಪರಿಶೀಲಿಸಿ. 9. ಕೆವೈಸಿ ಅವಧಿ ಮುಗಿದಿದೆ. ಸ್ಕ್ಯಾಮರ್ಗಳು ಲಿಂಕ್ಗಳು, ಫೋನ್ ಕರೆಗಳ ಮೂಲಕ ಕೆವೈಸಿ ನವೀಕರಣಗಳನ್ನು ಕೇಳುತ್ತಾರೆ. ರಿಯಾಲಿಟಿ: ಬ್ಯಾಂಕ್ಗಳು ಕರೆ ಮಾಡುವುದಿಲ್ಲ ಅಥವಾ ನವೀಕರಣಗಳಿಗಾಗಿ ಲಿಂಕ್ಗಳನ್ನು ಕಳುಹಿಸುವುದಿಲ್ಲ. 10. ಉದಾರ ತೆರಿಗೆ ಮರುಪಾವತಿ. ವಂಚಕರು ಬ್ಯಾಂಕ್ ವಿವರಗಳನ್ನು ಕೇಳುವ ತೆರಿಗೆ ಅಧಿಕಾರಿಗಳಂತೆ ಪೋಸ್ ನೀಡುತ್ತಾರೆ. ರಿಯಾಲಿಟಿ: ತೆರಿಗೆ ಇಲಾಖೆಗಳು ಈಗಾಗಲೇ ಬ್ಯಾಂಕ್ ವಿವರಗಳನ್ನು ಹೊಂದಿವೆ ಮತ್ತು ನೇರವಾಗಿ ಸಂವಹನ ನಡೆಸುತ್ತವೆ. ಸೈಬರ್ ಅಪರಾಧಗಳ ವಿರುದ್ಧ ಹೋರಾಡಿ. ಎಚ್ಚರವಾಗಿರಿ, ಸುರಕ್ಷಿತವಾಗಿರಿ. ಧನ್ಯವಾದಗಳು.